ಹಾಯ್ ಎಲ್ಲರಿಗೂ ನಮಸ್ಕಾರ. Tasmiya cooking channel ಗೆ ಸ್ವಾಗತ. ಇಂದು ನಾವು ಸುಲಭವಾಗಿ ಚಿಕೆನ್ ಸಾಂಬಾರ್ ಮಾಡುವ ವಿಧಾನವನ್ನು ನೋಡೋಣ. ನೋಡಿ, ನಾನು ಇಲ್ಲಿ 2 kg ಆಗುವಷ್ಟು ಚಿಕನನ್ನು ತೆಗೆದುಕೊಂಡಿಟ್ಕೊಂಡಿದ್ದೀನಿ ತೊಳ್ಕೊಂಡು. ನಂತರ ಒಂದು ಪಾತ್ರೆ ತಗೊಂಡಿದ್ದೀನಿ, ಅದಕ್ಕೆ ಎಣ್ಣೆ ಹಾಕಿಟ್ಟಿದ್ದೀನಿ. ಚಿಕನನ್ನು ಚೆನ್ನಾಗಿ ತೊಳಿಬೇಕು. ನಂತರ ಆ ಎಣ್ಣೆಗೆ ಚಿಕನನ್ನು ಹೀಗೆ ಹಾಕೋಬೇಕು. ನಿಧಾನಕ್ಕೆ ಹಾಕಿ ಸ್ವಲ್ಪ ಎಣ್ಣೆ ಸಿಡಿಯದೇ ಇರುವ ರೀತಿ ನೋಡಿಕೊಳ್ಳಿ. ಇದೇ ಮೊದಲ ಬಾರಿಗೆ ಯಾರ್ಯಾರು ನನ್ನ ಈ ಚಾನಲನ್ನು ಹೊಸದಾಗಿ ನೋಡುತ್ತಿದ್ದೀರೋ ದಯವಿಟ್ಟು ಲೈಕ್ ಮಾಡಿ. ನೀವು ಲೈಕ್ ಮಾಡುವುದರಿಂದ ನನ್ನ ಈ ವಿಡಿಯೋ ನಿಮಗೆ ಇಷ್ಟವಾಗಿದೆ ಎಂದು ಅರ್ಥ ಮಾಡಿಕೊಳ್ಳುತ್ತೇನೆ. ನೋಡಿ, ಈ ರೀತಿಯಾಗಿ ಚಿಕನ್ನೆಲ್ಲ ಪಾತ್ರೆಯಲ್ಲಿ ಹಾಕಿ ಅದಕ್ಕೆ ಸ್ವಲ್ಪ ಅರಿಶಿನ ಪುಡಿಯನ್ನು ಹಾಕಿ, ನಂತರ ಸ್ವಲ್ಪ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ, ಸ್ವಲ್ಪ ಖಾರದ ಪುಡಿ ತಗೊಳ್ಳಿ. ಇದನ್ನೆಲ್ಲ ನೀಟಾಗಿ ಚಿಕನ್ಗೆ ಎಲ್ಲ ಬೆರೆಯೋ ರೀತಿ ಮಾಡಿ ಆ ಖಾರದ ಪುಡಿ, ಉಪ್ಪು, ಅರಿಶಿನ ಎಲ್ಲದೂ ಸಹ ಚಿಕನ್ಗೆ ಬೆರಿಬೇಕು. ಸಾಂಬಾರು ಮಾಡಿದಾಗ ಅದು ತುಂಬಾ ಟೇಸ್ಟ್ ಕೊಡುತ್ತೆ. ಉಪ್ಪು ಖಾರ ಆಗಿರುತ್ತಲ್ಲ, ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ರೀತಿಯಾಗಿ ಎಲ್ಲ ಒಂದು ಚಿಕನ್ನು ಉಪ್ಪು ಖಾರದೊಂದಿಗೆ ಸೇರಿಸಿ ನೋಡಿ, ನೀಟಾಗಿ ತಿರುವಬೇಕು. ನಾನು ಒಲೆ ಮೇಲೆ ಮಾಡ್ತಿದ್ದೀನಿ. ನೋಡಿ, ನೀಟಾಗಿ ಉಪ್ಪು ಖಾರ ಎಲ್ಲ ಬೆರೆಯೋ ರೀತಿ ಮಾಡಿ ಇದನ್ನ ಒಂದು 20 ನಿಮಿಷ ಮುಚ್ಚಿಡೋಣ. ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ನೋಡಿ, 4 ಈರುಳ್ಳಿ,
ಯಾರು ಕೊಟ್ರು? ನೀರ್ನಾಗ ಅದ್ಗೆ ಬಂದಾಳೆ.
ಒಂದು 3-4 ಎಸಳು ಬೆಳ್ಳುಳ್ಳಿ ತಗೊಂಡಿದ್ದೀನಿ, ಶುಂಠಿ ತಗೊಂಡಿದ್ದೀನಿ.
ಹಾ. ಹ್ಞೂ.
ನಂತರ ಒಂದು ಕಟ್ಟು ಆಗುವಷ್ಟು ಕೊತ್ತಂಬರಿ, ಒಂದು 15ರಿಂದ ಒಂದು ಕಟ್ಟಾಗುವಷ್ಟು ಕೊತ್ತಂಬರಿ ತಗೊಂಡಿದ್ದೀನಿ.
ಅಲ್ಲ, ಒಂದು ಒನ್ರದ್ದೆ ಅಂತ ತಂದು ನನ್ನ ಕೈ ಕೊಟ್ಲವ.
ಒಂದು 15ರಿಂದ 20 ಲವಂಗ,
ಮೊಸರು ತಾವ, ಮೊಸರು ತಗೊಳವಂತ ಅವನು ಇಸ್ಕೊಂತಾನ ಅದನ್ನ.
2 ಇಂಚು ಆಗುವಷ್ಟು ಚಕ್ಕೆನ ತುಂಡು ಮಾಡಿ ಇಟ್ಕೊಂಡಿದ್ದೀನಿ. ಒಂದು 8ರಿಂದ 9 ಏಲಕ್ಕಿ ತಗೊಂಡಿದ್ದೀನಿ. ಒಂದೇ ಟೊಮೊಟೊ ಹಚ್ಕೊಂಡಿದ್ದೀನಿ.
ನಾನು ಎಲ್ಲಿ ಗ್ಯಾಸ್ ಹಾಕಿದ್ನಿ, ಹಸಿಲ್ಲ.
ನೋಡಿ, ಸ್ವಲ್ಪ ಕೊಬ್ಬರಿ ತುರ್ಕೊಂಡಿದ್ದೀನಿ. ಒಂದು ಕಾಯಿಲಿ ಅರ್ಧ ಆಗುವಷ್ಟು ಕೊಬ್ಬರಿ ತುರ್ಕೊಂಡಿದ್ದೀನಿ.
ಇವತ್ತು ಮಿಕ್ಸಿಗೆ ಯಾಕಂತಂದ್ರೆ
ನೋಡೋಣ. ನೋಡಿ, ಈ ರೀತಿಯಾಗಿ ಅದು ಉಪ್ಪು ಖಾರ ಎಲ್ಲ ಹಾಕಿರ್ತೀವಲ್ಲ, ಅದು ಈ ರೀತಿಯಾಗಿ ಕುದೀತಿರಬೇಕು. ಎಣ್ಣೆ ಬಿಟ್ಕೊಂಡಿದೆ ನೋಡಿ, ನೀಟಾಗಿ ಚಿಕನ್ಗೆ ಈ ರೀತಿ ಎಲ್ಲ ಹತ್ಕೊಂಡ್ಬಿಟ್ಟಿದೆ. ಈ ರೀತಿ ನೀಟಾಗಿ ಬೆಂದಿದೆ. ಸ್ವಲ್ಪ ಅರ್ಧ ಬೇಯಿಸಿ, ಪೂರ್ತಿಯಾಗಿ ಬೇಯಿಸ್ಬಿಟ್ರೆ ಚೆನ್ನಾಗಿರಲ್ಲ ನೋಡಿ. ಮಸಾಲೆ ರೆಡಿ ಮಾಡ್ಕೊಂಡಿದ್ದೀನಿ. ರೆಡಿ ಮಾಡ್ಕೊಂಡ ಕೊತ್ತಂಬರಿ ಮಸಾಲೆ ಮತ್ತು ಟೊಮೆಟೊ ಕೊಬ್ಬರಿ ಮಸಾಲೆಯನ್ನು ಹಾಕೋಣ. ಈಗ ಟೊಮೆಟೊ ಕೊಬ್ಬರಿ ಸೇರಿಸೋಣ. ನಂತರ ನೋಡಿ, ಶುಂಠಿ ಬೆಳ್ಳುಳ್ಳಿ ಈರುಳ್ಳಿ ಮಸಾಲೆನೂ ಹಾಕೋಣ. ನೋಡಿ, ಸ್ವಲ್ಪ ಧನಿಯಾ ಪುಡಿ ತಗೊಂಡಿದ್ದೀನಿ. ಮತ್ತು ರುಚಿಗೆ ಸ್ವಲ್ಪ ಗರಂ ಮಸಾಲ ಮತ್ತು ಸ್ವಲ್ಪ ಚಿಕನ್ ಪೌಡರನ್ನು ಸಹ ತಗೊಂಡಿದ್ದೀನಿ. ಇದನ್ನು ಸಹ ಸಾಂಬಾರಿಗೆ ಹಾಕೋಣ. ನೋಡಿ, ಹಾಕಿದ್ದೀವಿ. ಇದನ್ನೀಗ ತಿರುವೋಣ. ಇದು ಸಹ ಆಗಲೇ ಉಪ್ಪು ಖಾರ ಎಲ್ಲ ನೀಟಾಗಿ ಹತ್ಕೊಳ್ಳೋ ಹಾಕ್ತಿದ್ದೀವಿ. ನೀಟಾಗಿ ಮಾಡಿದ್ವಲ್ಲ, ಅದೇ ರೀತಿಯೇ ಮಾಡ್ಕೋಬೇಕು. ಈ ರೀತಿ ದಯವಿಟ್ಟು ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಮಾಡುವ ಮೂಲಕ ನಿಮಗೆ ಈ ವಿಡಿಯೋ ಇಷ್ಟವಾಗಿದೆ ಎಂದು ತಿಳಿಸಿ. ನಂತರ ಇದಕ್ಕೆ 2 ಚಮಚ ನೀರನ್ನು ಹಾಕ್ಕೊಳ್ತಿದ್ದೀನಿ. ನೀರನ್ನು ಹಾಕ್ಕೊಂಡು ನಂತರ ಒಂದೇ ಒಂದೇ ಒಂದು ಸತಿ ತಿರುವಿ ಇದನ್ನು ಬೇಯಲು ಬಿಡೋಣ. ನೋಡಿ, ಜಾಸ್ತಿ ನೀರು ಹಾಕಬಾರ್ದು, ಈ ರೀತಿ ಹಾಕಬೇಕು. ನಂತರ ನೋಡೋಣ ಬನ್ನಿ. ನೋಡಿ, ಈ ರೀತಿ ನೋಡಿ ಹಿಂಗೆ ಕುದೀತಿದೆ. ಈ ಕುದೀತಿದೆ ಅಂದ ಮಾತ್ರಕ್ಕೆ ಸಾಂಬಾರು ಆಗಿರೋದಿಲ್ಲ. ನೋಡಿ, ಆ ಥರ ಬುರುಗೆಲ್ಲ ಇದೆ ಅಲ್ಲ, ಅದೆಲ್ಲ ಹೋಗಿ ಎಣ್ಣೆ ಎಣ್ಣೆ ಎಲ್ಲ ಮೇಲೆ ಎಣ್ಣೆ ಎಣ್ಣೆ ಬರಬೇಕು. ಆವಾಗ ಸಾಂಬಾರು ಪೂರ್ತಿಯಾಗಿ ರೆಡಿಯಾಗಿರುತ್ತೆ. ಮತ್ತೆ ಮುಚ್ಚೋಣ, ಪ್ಲೇಟ್ ಮುಚ್ಚಿ ಮತ್ತೆ ನೋಡೋಣ. ನೋಡಿ, ಬುರ್ಗೆಲ್ಲ ಹೋಗಿ ಎಣ್ಣೆ ಎಣ್ಣೆ ಬಿಟ್ಕೊಂಡಿದೆ ಅಲ್ವಾ, ಸಾಂಬಾರು ಇವಾಗ ರೆಡಿಯಾಗಿದೆ, ಸಂಪೂರ್ಣವಾಗಿ ರೆಡಿಯಾಗಿದೆ. ಇದನ್ನೊಮ್ಮೆ ಮನೆಯಲ್ಲಿ ಮಾಡಿ ಒಮ್ಮೆ ಟೇಸ್ಟ್ ಮಾಡಿ ಹೇಗಿತ್ತು ಅಂತ ಕಾಮೆಂಟ್ ಮೂಲಕ ತಿಳಿಸಿ. ನನ್ನ ವಿಡಿಯೋನ ನೋಡಿದ ಎಲ್ಲರಿಗೂ ಧನ್ಯವಾದಗಳು. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ.